ಸಮುದಾಯ ರಂಗತಂಡವು ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಆಯೋಜಿಸಿರುವ ನಾಟಕ ಪ್ರಯುಕ್ತ ಡಾಕ್ಟರ್ ಸಾಸ್ವೆಹಳ್ಳಿ ಸತೀಶ್ ಅವರ ನಿರ್ದೇಶನದಲ್ಲಿ ನಾಟಕವೊಂದನ್ನು ಸಿದ್ಧಪಡಿಸಿದೆ. ಸಫ್ದರ್ ಹಾಶ್ಮಿ ಅವರ ಬದುಕು ಕತೆ ಆಧಾರಿತ ನೀರೊಳಗಣ ಕಿಚ್ಚು ನಾಟಕವನ್ನ ಡಾಕ್ಟರ್ ಸಾಸ್ವೆಹಳ್ಳಿ ಸತೀಶ್ ಹಾಗೂ ಐಕೆ ಬೋಳುವರ್ ರಂಗರೂಪ ಕಳವಡಿಸಿದ್ದಾರೆ. ಈ ನಾಟಕದ ತಾಲೀಮು ನಡೆಯುತ್ತಿದ್ದು, ನಾಟಕ ಕುರಿತಂತೆ ನಿರ್ದೇಶಕರು ಏನ್ ಹೇಳಿದ್ದಾರೆ ಈಗ ನೋಡೋಣ.
ಚಂದಿರನ ಬೆಳದಿಂಗಳಿನಂತಿರುವ ನನ್ನ ಹಾಗೆ ಇರುವ ಒಂದು ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ.
ಏ ಗಂಡು ಮಗು ಅಲ್ಲ ಮಾರಯ್ಯ, ನನ್ನ ಹಾಗೆ ಸುಂದರವಾಗಿರುವ ಒಂದು ಹೆಣ್ಣು ಮಗು.
ರೀ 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 ಜನ್ಮ ನೀಡ್ತಾಳೆ.
ಅದ ಮತ್ತೆ
ರೀ ಗಂಡ
ಮಾತು ಅಂತ ಆಡ್ತೀಯ ಹುಚ್ಚಿ ಬಿಡ್ತು ಅನ್ನು. ಹೆಣ್ಣು ಮಗುನೇ ಬೇಕು ಅಂತ ನಾನು ದೇವರಲ್ಲಿ ಹರಕೆ ಹೊತ್ಕೊಂಡಿದ್ದೀನಿ. ಅಯ್ಯೋ ತಗ, ಅದಕ್ಕೆ ಬೆಲ್ಲ ತಿನ್ನಿ.
ಓ, ಒಳ್ಳೇದಾಗ್ಲಿ ಕಣಪ್ಪ, ಒಳ್ಳೇದಾಗ್ಲಿ.
ಹೆಣ್ಮಗು ಕಣಕ್ಕ, ಹೆಣ್ಮಗು. ಓ ಹೆಣ್ಮಗು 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 ಕಣ. ಬಂದೆ ತಡಿ.
ಚಂದಾಗಿ ಓದಿಸ್ಬೇಕು.
ಹೌದು ಕಣೆ, ನನ್ನ ಮಗಳು ಚೆನ್ನಾಗಿ ಓದಿ ವಿದ್ಯಾವಂತಲಾದ ವಿದ್ಯಾವಂತಲಾಗಿ.
ಈ ಮಕ್ಳು ನಡಿಲೇ ಇಲ್ಲ.
ಹೌದಾ? ವಂಶೋದ್ಧಾರಕ ಇಲ್ಲ ಅಂತ ಯಜಮಾನ್ರು ಬಹಳ ದುಃಖಿಸಿದ್ರು.
ಅದೇ ಮತ್ತೆ ಅವನು ಹೋದ್ಮೇಲೆ ವಂಶ ಯಾರು?
ಯಜಮಾನ ಬದುಕಿದ್ದಾಗ್ಲೇ ಮಗನ್ನ ಮಂತ್ರಿ ಮಾಡಿದ್ರೆ ನೆಮ್ಮದಿ ಅಲ್ವಾ ಮತ್ತೆ?
ಅಲ್ವಾ ಮತ್ತೆ?
ಪಾಪ ಯಜಮಾನ. ಏ ಆಗ ಯಜಮಾನ ಈಗ ಮಂತ್ರಿ, ಸುಮ್ನಿರು.
ಪ್ರಯತ್ನ ಮಾಡೇ ಇಲ್ಲ. ಯಜಮಾನ ಏನು ಪ್ರಯತ್ನ ಮಾಡೇ ಇಲ್ಲ.
ಮತ್ತೆ ಚೇಂಜ್ ಮಾಡ್ಬೇಡ ನೀನು.
ಯಜಮಾನ ಏನು ಪ್ರಯತ್ನ
ಸಂತ ಬೆಸಿನಿ ಚರ್ಚಿಗೂ ಹೋದ,
ಕಡೆಗೆ ಧರ್ಮಸ್ಥಳಕ್ಕೂ ಹೋಗ್ ಬಂದ. ಆ ಕುಮಾರಸ್ವಾಮಿ ಅಲ್ಲಿಂದ ಅವ್ರ ಕೈ ಮುಕ್ಕೊಂಡು ನೋಡ್ತಿರಲ್ಲ, ಅಲ್ಲಿಂದ ಕಡೆಗೆ.
ಫ್ಯಾಷನ್ ಮಾಡೋದು ಕಷ್ಟ ಆಗ್ಬಿಟ್ಟೈತ. ಇರ್ಲಿ ಬಿಡು, ಅವಂಗೂ ಒಂದ್ ಕಾಲ ಬರ್ತೈತೆ. ನೀವು ನಿಮ್ ಕಾಯಕ ಮಾಡ್ರಿ. ವ್ಯಾಪಾರ ಹೆಂಗೈತಿ?
ಏನಿಲ್ಲ ಸ್ವಾಮಿ, ಈಗೆಲ್ಲ ಪ್ಲಾಸ್ಟಿಕ್ ಕಾರ್ಖಾನೆಗಳು ಬಂದು.
ಅಯ್ಯೋ ಮಯ, ಇರ್ಲಿ ಇರ್ಲಿ. ಹ್ಮ್.
ನಮ್ಮೂರಿಗೆ ಬಂದಿರೋ ಬಾಬನನ್ನ ಎಲ್ಲಿಗೂ ಕಳಿಸದೆ, ಯಾರ ಮನೆಗೂ ಕರ್ಕೊಂಡು ಹೋಗದೆ ಸೀದಾ
ನಡಿ ನಡಿ. ಹಾ, ಏನ್ ತಮ್ಮ, ಚೆನ್ನಾಗಿದ್ಯಾ?
ಪಾಲನ್ನು ಕೇಳುವೆವು, ಈ ದುಡಿಯುವ ಜನ ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ಭೂಮಿಯಲ್ಲ ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು.
ಏ, ಡಂಗೂರ ಸಾರ್ದ್ಯೋ ಇಲ್ವೋ?
ಎಲ್ಲ ಬೀದಿಲೂ ಸಾರಿಸಿದ್ದೀನಿ ಬುದ್ಧಿ, ಎಲ್ಲ ಕಡೆನೂ ಹೋಗಿ ಹೇಳಿದ್ದೀನಿ ಬುದ್ಧಿ.
ಹ್ಮ್
ಸರ್, ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಸಿದ್ದೀನಿ.
ಮತ್ತೆ ಯಾಕ್ರಿ ಬಂದಿಲ್ಲ ಅವನು? ಮತ್ತೆ ಯಾಕ್ರಿ ಬಂದಿಲ್ಲ ಅವನು? ಅವಶ್ಯಕತೆ ಇದ್ದಾಗ ಮಾತ್ರ ಬರಬೇಕು.
ಆಯ್ತು ಬುದ್ಧಿ. ಬುದ್ಧಿ ಅದು
ಕೂಲಿ ನಿನ್ನ ತೋಟದಲ್ಲಿ ಅಲ್ಲ, ನಮ್ಮ ತೋಟದಲ್ಲಿ.
ಹೌದು ಯಜಮಾನ್.
ಅವನು ನಮ್ಮ ತೋಟದಲ್ಲಿ ಏನ್ ಮಾಡ್ತಾ ಇದ್ದ?
ಕರ್ನಾಟಕದ ಸಮುದಾಯ ತಂಡಕ್ಕೆ ಐವತ್ತು ವರ್ಷ ತುಂಬಿರುವ ಸಂದರ್ಭದಲ್ಲಿ ಇಡೀ ವರ್ಷದಾದ್ಯಂತ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಸಮುದಾಯ ಬೆಂಗಳೂರು ಹಮ್ಮಿಕೊಂಡಿದೆ. ಅದರ ಅಂಗವಾಗಿ ಶಿವಮೊಗ್ಗದಲ್ಲಿ ಈ ತಿಂಗಳ ಅಂದರೆ ನವೆಂಬರ್ ಏಳು, ಎಂಟು, ಒಂಬತ್ತು ಮೂರು ದಿನಗಳ ಕಾಲ ನಾಟಕೋತ್ಸವವನ್ನು ಶಿವಮೊಗ್ಗ ಸಮುದಾಯ ಹಮ್ಮಿಕೊಂಡಿದೆ. ಇದರ ಅಂಗವಾಗಿ ಶಿವಮೊಗ್ಗ ಸಮುದಾಯ ತಂಡಕ್ಕೆ ನಾವು ಸಫ್ದರ್ ಹಶ್ಮಿಯ ಬದುಕು ಮತ್ತು ಅವರ ಕಥೆಯನ್ನು ಒಳಗೊಂಡಂತಹ ನಾಟಕವನ್ನು ಆಡ್ತಾ ಇದ್ದೇವೆ. ನಾಟಕದ ಹೆಸರು ನೀರೊಳಗಣ ಕಿಚ್ಚು. ಸಫ್ದರ್ ಹಶ್ಮಿ ಪ್ರೊಫೆಸರ್ ಆಗಿದ್ರೂ ಕೂಡ ನಮ್ಮ ಭಾರತದ ಬೀದಿ ನಾಟಕ ಚಳುವಳಿಗೆ ಅತ್ಯಂತ ಇಂಬು ಕೊಟ್ಟಂಥ ಒಬ್ಬ ವ್ಯಕ್ತಿ. ಅವರು ಮತ್ತು ಅವರ ತಂಡ ಜನಂ ಇಡೀ ಭಾರತ ದೇಶದಲ್ಲಿ ಒಂದು ಹೊಸ ಅಲೆಯನ್ನು ಹುಟ್ಟಿಸಿದಂತಹ ಬೀದಿ ನಾಟಕ ತಂಡ. ಇದರಿಂದಾಗಿ ಆಂಧ್ರ ಪ್ರದೇಶದಲ್ಲಿ, ಕರ್ನಾಟಕದಲ್ಲಿ, ಕೇರಳದಲ್ಲಿ ಹೀಗೆ ಬೇರೆ ಬೇರೆ ಕಡೆ ಜನಂನಿಂದ ಇನ್ಸ್ಪೈರ್ಗೊಂಡು ಕರ್ನಾಟಕದ ಸಮುದಾಯ ಕೂಡ ಅದೇ ಸಂದರ್ಭದಲ್ಲಿ ಹುಟ್ಕೊಳ್ತದೆ. ಆಂಧ್ರದಲ್ಲಿ ಜನನಾಟ್ಯ ಮಂಚ ಹುಟ್ಕೊಳ್ತದೆ. ಹೀಗೆ ಬೇರೆ ಬೇರೆ ಸಂಸ್ಥೆಗಳು ಹುಟ್ಟಿಕೊಂಡು ಒಂದು ಪ್ರಭುತ್ವದ ವಿರುದ್ಧ ಪ್ರಭುತ್ವದ ತಪ್ಪುಗಳನ್ನು ತೋರಿಸುತ್ತಾ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಂಥ ಅನೇಕ ಕಾರ್ಯಕ್ರಮಗಳನ್ನು ಅದು ಮಾಡ್ತದೆ. ಸಮುದಾಯ ಬೆಂಗಳೂರಿನಲ್ಲಿ ಬೆಲ್ಚಿ ಅನ್ನುವ ನಾಟಕ ಮಾಡ್ತದೆ. ಶಿವಮೊಗ್ಗ ಜಿಲ್ಲೆಗೆ ಸಂಬಂಧಪಟ್ಟಂಥ ಪತ್ರೆ ಸಂಗಪ್ಪನ ಕೊಲೆ ಪ್ರಸಂಗ ಅಂತ ಒಂದು ಕಥೆಯನ್ನು ಮಾಡ್ತದೆ. ಅವೆರಡೂ ಕರ್ನಾಟಕದಲ್ಲಿ ಒಂದು ರೀತಿಯ ಭಾರೀ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡಿದಂಥ ಎರಡು ಬೀದಿ ನಾಟಕಗಳು. ಈ ಪರಂಪರೆಯನ್ನು ನೆನಪಿಸ್ಲಿಕ್ಕಾಗಿ ನಾವು ಹಶ್ಮಿಯ ಬದುಕು, ಅವನ ಕೊಲೆ ಆಗ್ತದೆ ಎಂಬತ್ತೊಂಬತ್ತರಲ್ಲಿ, ಆ ಕೊಲೆಯ ಹಿನ್ನೆಲೆಯನ್ನು ಇಟ್ಕೊಂಡು ಮತ್ತು ಅವರು ಮಾಡ್ತಾ ಇದ್ದಂತಹ ಬೀದಿ ನಾಟಕವನ್ನು ನಾವು ಪ್ರೊಸೀನಿಯಮಿಗೆ ಒಗ್ಗಿಸಿಕೊಂಡು ಇಲ್ಲಿ ಒಂದು ಹೊಸ ರೀತಿಯ ಪ್ರಯೋಗವನ್ನು ಮಾಡ್ತಾ ಇದ್ದೇವೆ. ನಮ್ಮ ಕಲಾವಿದರೆಲ್ಲರೂ ಸಿದ್ಧರಾಗಿದ್ದಾರೆ. ಚೆನ್ನಾಗಿ ರಿಹರ್ಸಲ್ಸ್ ನಡೀತಾ ಇದೆ. ಇನ್ನೂ ಒಂದಿಷ್ಟು ಸಣ್ಣ ಪುಟ್ಟ ಕೆಲಸಗಳು ಬಾಕಿ ಇದ್ದಾವೆ. ಅವುಗಳನ್ನು ಮುಗಿಸ್ಕೊಂಡು ಒಂದು ಒಳ್ಳೆಯ ಪ್ರದರ್ಶನವನ್ನು ಕೊಡುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಹೊಸ ರೀತಿಯ ಕಥೆಗಳು, ಹೊಸ ರೀತಿಯ ಪ್ರಯೋಗಗಳು ಸಮುದಾಯ ಮಾಡಲಿಕ್ಕೆ ಭಾಳ ಪ್ರಯತ್ನವನ್ನು ಮಾಡಿದೆ. ಹಾಗಾಗಿ ನಾವು ನಮ್ಮ ಸಮುದಾಯ ತಂಡದ ಆಶಯಗಳು ಏನೇನಿದೆ, ಅದು ಯಾಕಾಗಿ ಹುಟ್ಟಿತು, ಯಾವ ಕಾರಣಕ್ಕಾಗಿ ಇಡೀ ಕರ್ನಾಟಕದಾದ್ಯಂತ ಹಬ್ಬಿಕೊಳ್ತು ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಕೊಂಡು ಸಮುದಾಯದ ಸಿದ್ಧಾಂತಕ್ಕೆ ಅತ್ಯಂತ ಹೆಚ್ಚು ಆಪ್ಟ್ ಆಗುವಂಥ ಈ ಕಥೆಯನ್ನು ನಾವು ಆರಿಸ್ಕೊಂಡಿದ್ದೇವೆ. ಭಾಳ ವಿಶೇಷ ಅಂದರೆ ಈಗ ನಾವು ಮಾಡ್ತಾ ಇರುವಂಥ ನಾಟಕ ಸಫ್ದರ್ ಹಶ್ಮಿ ಮತ್ತು ಅವರ ತಂಡ ಬೀದಿ ನಾಟಕಕ್ಕಾಗಿ ಕಟ್ಟಿದ, ಎಲ್ಲ ಸೇರಿ ಕಟ್ಟಿದಂಥ, ಅಂದರೆ ಜನಂ ತಂಡ ಕಟ್ಟಿದಂಥ ಒಂದು ಕಥೆ ಇದು. ಇದನ್ನು ಇವತ್ತಿಗೆ ಒಗ್ಗಿಸುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಒಂದು ಒಳ್ಳೆಯ ನಾಟಕ ಪ್ರದರ್ಶನವನ್ನು ಕೊಡ್ತೀವಿ ಎನ್ನುವ ನಂಬಿಕೆ ಇದೆ. ದಯಮಾಡಿ ಎಂಟನೇ ತಾರೀಕು ಶನಿವಾರ ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಸಂಜೆ ಏಳು ಗಂಟೆಗೆ ನಮ್ಮ ನಾಟಕ ಇರ್ತದೆ. ದಯಮಾಡಿ ಎಲ್ಲರೂ ಬಂದು ನಮ್ಮ ಕಲಾವಿದರನ್ನು, ಸಮುದಾಯವನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ತೇನೆ. ನಮಸ್ಕಾರ. ನಾಟಕದ ಅವಧಿ ತೊಂಬತ್ತು ನಿಮಿಷ, ಅಂದರೆ ಒಂದು ಗಂಟೆ ಮೂವತ್ತು ನಿಮಿಷ ಸರಿಯಾಗಿ ಈ ನಾಟಕ ಬರ್ತದೆ. ಅನೇಕ ಹಾಡುಗಳನ್ನು ನಾವು ಬಳಸ್ಕೊಂಡಿದ್ದೀವಿ. ಬೇರೆ ಬೇರೆ ಹೋರಾಟಗಾರರು ಬರೆದಿರುವಂಥ ಹಾಡುಗಳನ್ನು ಇಲ್ಲಿ ಬಳಸ್ಕೊಂಡಿದ್ದೀವಿ, ವಚನಗಳನ್ನು ಬಳಸ್ಕೊಂಡಿದ್ದೀವಿ, ತತ್ವಪದಗಳನ್ನು ಬಳಸ್ಕೊಂಡಿದ್ದೀವಿ. ಹೀಗೆ ಒಂದು ರೀತಿಯ ವಿಶೇಷವಾಗಿ ಕಟ್ಟಲಿ.